Harish ಸಾಂತ್ವನ ಯೋಜನೆ ಅಂತ ಕೇಳಿದಿರಿ. ಎಲ್ಲ ಥರದ ತುರ್ತು ಚಿಕಿತ್ಸೆಗೆ ಅದು ಸಹಾಯಕಾರಿಯಾಗಬೇಕಾಗಿತ್ತು ಅಂತ ಅಂದ್ಬಿಟ್ಟು. ಯಾಕೆ ಹರೀಶ್, who is Harish ಅಂತ ಯಾರೋ ಪ್ರಶ್ನೆ ಮಾಡಿದ್ರೆ, ಹರೀಶ್ ಒಂದು ಸಣ್ಣ ಯುವಕ ಮೋಟರ್ ಸೈಕಲಲ್ಲಿ ಹೋಗ್ತಾನೆ, ಆಕ್ಸಿಡೆಂಟ್ ಆಗ್ಬಿಡ್ತದೆ ನೆಲಮಂಗಲ ರಸ್ತೆಯಲ್ಲಿ, ಒಂದು ಟ್ರಕ್ ಅವನ ಮೇಲೆ ಹರಿದು ಬಿಡ್ತದೆ, ಅವನು ದೇಹದ ಎರಡು ಭಾಗ ಆಗೋಗ್ಬಿಡ್ತದೆ, ದೇಹ ಹೊಟ್ಟೆ ಮೇಲೆ ಹರಿದು ಬಿಟ್ಟು ಅವನು ಉಳಿಯಲ್ಲ ಅನ್ನೋ ಒಂದು ಖಚಿತವಾಗಿ ಹೋಗುತ್ತೆ. ಅವನು ಇನ್ನೂ ಸ್ವಲ್ಪ ಮಾತಾಡುವ ಪರಿಸ್ಥಿತಿಯಲ್ಲಿ, ಯಾಕೆಂದ್ರೆ ಮೇಲ್ಭಾಗ ಚೆನ್ನಾಗಿತ್ತು ಅವನಿಗೆ. ಆವಾಗ ಅವನು ಅವನು ನನ್ನ ದೇಹನ ದಾನ ಮಾಡಿ, ನನ್ನ ಕಣ್ಣುಗಳನ್ನ ದಾನ ಮಾಡಿ, ಹಾರ್ಟ್ ಗಿಟ್ ಇದ್ದರೆ ಇನ್ನೂ ಫಂಕ್ಷನಿಂಗ್ ಇದ್ದರೆ ಟ್ರಾನ್ ಯಾರಿಗಾದ್ರೂ ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕೆ ಸಾಧ್ಯತೆ ಇದ್ದರೆ ಕೊಡಿ ಅಂತ ಅಂದ್ಬಿಟ್ಟು ಅವನು ಹೇಳ್ತಾನೆ ಅಂತ ಅಂದ್ಬಿಟ್ಟು ಸಾವಿನಲ್ಲೂ ದೊಡ್ಡ ಒಂದು ಡಿಸಿಷನ್ ಮಾಡಿದ್ದಾನೆ ಅಂತ ನಾವು ಹೇಳ್ಬೋದು. ಅವನಿಗೆ ಇಲ್ಲಿಂದ ನಮ್ಮ ನಮಸ್ಕಾರ ಅಂತ ಅಂದ್ಕೊಳ್ಬೋದು. ಬಟ್ ಅವನ ಹೆಸರಲ್ಲಿ ಆ ಒಂದು ಪರಿಸ್ಥಿತಿ ಸೃಷ್ಟಿಯಾದಾಗ ಅವನೊಬ್ಬ ಸಾಯ್ಬೇಕಾಗಿ ಬಂತು, ನಮಗೆ ಮನವರಿಕೆ ಆಗಬೇಕಾದ್ರೆ ಎಮರ್ಜೆನ್ಸಿಲಿ ಏನಾದರೂ ಒಬ್ರು ಯಾರಿಗಾದ್ರೂ ಮಾಡಬೇಕು ಅಂತ. ಬಟ್ ಫಾರ್ಚುನೇಟ್ಲಿ ಅವತ್ತಿದ್ದಂಥ ಸರ್ಕಾರ ಒಂದು ಡಿಸಿಷನ್ ಮಾಡುತ್ತೆ. ಏನು ಅಂದರೆ, ಹರೀಶ್ ಸಾಂತ್ವನ ಹೆಸರಲ್ಲಿ ಯಾರಿಗಾದ್ರೂ ಎಮರ್ಜೆನ್ಸಿ ಇದ್ದರೆ ಹತ್ತಿರದಲ್ಲಿರುವಂಥ ಆಸ್ಪತ್ರೆಗೆ ಹೋಗ್ಬೇಕು, ಯಾವುದಾದ್ರೂ ಆಗಿರಲಿ ಅದು, private, government, medical college hospital, ದೊಡ್ಡ ಚಿಕ್ಕದು ಏನು ವ್ಯತ್ಯಾಸ ಇಲ್ಲ.
ಕರೆಕ್ಟ್.
ಅನ್ಫಾರ್ಚುನೇಟ್ಲಿ ಇವಾಗ ಹೆಂಗಿದೆ ಅಂತಂದ್ರೆ, ಆಕ್ಸಿಡೆಂಟು ಕುಣಿಗಲ್ಲಲ್ಲಿ ಆಗ್ತದೆ, ಪೇಷಂಟು ಎಚ್ ಎಸ್ ಆರ್ ಲೇಔಟ್ಗೆ ಹೋಗುತ್ತೆ. That is a very very bad precedence. ಈಗ ಅದು
This is a scam, ambulance scam ಅಥವಾ ಪ್ರೈವೇಟ್ ಹಾಸ್ಪಿಟಲ್ ಸ್ಕ್ಯಾಮು.
ಈಗ
ಇದನ್ನೇನು ನಾವು ಮುಚ್ಚುಮರೆ ಮಾಡೋದೇನಿಲ್ಲ.
ಹಂಗೆ ಹೇಳಿದ್ರೆ ನನಗೆ ಕಷ್ಟ.
No fact.
ಈಗ ಬೀಯಿಂಗ್ ಎ ಮೆಡಿಕಲ್ ಮ್ಯಾನ್ ಆ ಥರ ಹೇಳಕ್ಕೆ ನನಗೆ ಕಷ್ಟ.
No no ನಾವು ನಾವು ಹೇಳ್ತಿದ್ದೀವಿ, we know the fact.
ಹಾ ಆಗ್ಲಿ, ಹಾ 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 ಹಾ
But ನಾವು ಅದನ್ನ ಬಿಟ್ಟು ಸಮಾಜದಲ್ಲಿ ಒಳ್ಳೇದನ್ನೇ ಹುಡುಕೋದ್ರಿಂದ, ಸೊ ಈ ಒಂದು ನೀವು ಹೇಳ್ತಿರೋ ಆ harish ಸಾಂತ್ವನ ಸ್ಕೀಮು ಏನು ಹೇಳುತ್ತೆ?
ಹ್ಮ್
ಪ್ರೈವೇಟ್ ಹಾಸ್ಪಿಟ್ಲಿಗೆ ಹತ್ರ ಹೋಗಿ, ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಹೋಗಿ.
ಹ್ಮ್ ಹ್ಮ್
ಮುಂದಕ್ಕೆ ಏನು ಮಾಡ್ತಾರೆ? What is the procedure?
ಈಗ ಅದಕ್ಕೆ ಹದಿನೈದು ಸಾವಿರ ನಿಗದಿಯಾಗಿದೆ ಎಮರ್ಜೆನ್ಸಿ ಟ್ರೀಟ್ಮೆಂಟ್. ಇವಾಗ harish ಸಾಂತ್ವನ ಅಂದ್ರೆ ಮೋಟರ್ ಸೈಕಲ್ ಆಕ್ಸಿಡೆಂಟು ಹೈವೇಲ್ ಆಗ್ಬೇಕು ಅಂತ ಏನೂ ಇಲ್ಲ.
Correct.
ಒಬ್ಬ ಕೂಲಿ ಕಾರ್ಮಿಕ ಒಂದು ಮನೆ ಕಟ್ಟಕ್ಕೆ ಒಂದು ಸಾರ್ವೆ ಮೇಲೆ ನಿಂತ್ಕೊಂಡಿರ್ತಾನೆ, ಅವನು ಕಾಲ್ ಜಾರಿ ತಪ್ಪು ಬಿದ್ದೋಗ್ಬಿಡ್ತಾನೆ ಕೆಳಗಡೆಗೆ, ಕೈಯೋ ಕಾಲೋ ಮುರಿದೋಗ್ಬಿಡ್ತದೆ, ಅವನಿಗೆ ಶಕ್ತಿ ಇಲ್ಲ.
Any emergency.
ಹತ್ತಿರದಲ್ಲಿರೋ ಒಂದು ಅರ್ಜೆಂಟಾಗಿ ಒಂದು ನರ್ಸಿಂಗ್ ಹೋಮ್ಗೋ ಹಾಸ್ಪಿಟ್ಲ್ಗೋ ಕರ್ಕೊಂಡು ಹೋದಾಗ ಅವನ್ನ ಎಮರ್ಜೆನ್ಸಿ ಸ್ಟೆಬಿಲೈಸ್ ಮಾಡಿ, ಒಂದು ಕಾಲ್ ಮುರಿದೋಗಿರೋದಕ್ಕೆ ಸ್ಟೆಬಿಲೈಸ್ ಏನೋ ಸ್ಪ್ಲಿಂಟೋ ಅಥವಾ ಕಾಸ್ಟೋ ಏನೋ ಒಂದು ಹಾಕ್ತಾರೆ, ಅವನಿಗೆ ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ಸ್ ಕೊಡ್ತಾರೆ, ಎಕ್ಸ್ರೇ ಮಾಡ್ತಾರೆ, ಹಿಂಗೆ ಹಿಂಗೆ ಒಂದು ತೊಂದರೆ ಆಗಿದೆ ಅಂತ ಹೇಳ್ತಾರೆ, ಅದಕ್ಕೆ ಆಪರೇಷನ್ ಮಾಡಬೇಕು, ಇದಕ್ಕೆ ವೆಚ್ಚ ಇಷ್ಟು ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಅಷ್ಟವರೆಗೂ ಆಗುವಂಥ ಖರ್ಚು ಅದು ಸರ್ಕಾರ ಅಥವಾ ಎಷ್ಟೊಂದು ಡಿಸಿಷನ್ ಮಾಡಿರುವಂಥವ್ರು ಒಂದು ಹದಿನೈದು ಸಾವಿರ ರೂಪಾಯಿ ಖರ್ಚಾಗ್ಬೋದು ಅನ್ನೋ ಒಂದು ಆಲೋಚನೆಯಲ್ಲಿ ಆ ಫಸ್ಟ್ ಗೋಲ್ಡನ್ ಅವರ್ ಅಂತ ನಾವು ಹೇಳ್ತೀವಲ್ಲ, ಆ ಆ ಗೋಲ್ಡನ್ ಅವರ್ ಪೀರಿಯಡ್ ಅಲ್ಲಿ ಆ ಫಿಫ್ಟೀನ್ ತೌಸಂಡ್ ರುಪೀಸ್ ಆಗ್ಬಹುದು ಅಂತ ಒಂದು ಡಿಸಿಷನ್ ಮಾಡಿದ್ದಾರೆ. That itself is still great ನನ್ನ ಪ್ರಕಾರದಲ್ಲಿ, ಅದ್ಭುತವಾಗಿರುವಂಥ ತೀರ್ಮಾನ. ಬಟ್ ಅನ್ಫಾರ್ಚುನೇಟ್ಲಿ ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ. ಆಮೇಲೆ ಎಷ್ಟು ಆಸ್ಪತ್ರೆ ನನ್ನೂ ಸೇರಿ ಅದ್ರದ್ದು ಅಡ್ವಾಂಟೇಜ್ ನಾವು ತಕೊಳ್ಳಿಲ್ಲ. ಅಡ್ವಾಂಟೇಜ್ ಅಂದ್ರೆ ಯಾವುದೋ ಎಮರ್ಜೆನ್ಸಿ ಬಂದಾಗ ನೀನು harish ಸಾಂತ್ವನ ಏನೋ ಸ್ಕೀಮಲ್ಲಿ ನಿಮ್ಮನ್ನ ಇನ್ಕ್ಲೂಡ್ ಮಾಡ್ಬೋದು, we can claim money from the government ಅಂತ ನಾವು ಮಾಡಕ್ ಗೊತ್ತಾಗ್ಲಿಲ್ಲ. ಯಾಕೆಂದ್ರೆ ಅದು ದಾರಿ ಕರೆಕ್ಟಾಗಿ ಗೊತ್ತಿಲ್ಲ.
ಆಗ ದಾರಿ ಗೊತ್ತಿಲ್ಲದೆ ಇರೋದ್ರಿಂದ ಯಾರಿಗೂ ಆ ಬೆನಿಫಿಟ್ ತಲುಪ್ತಿಲ್ಲ. ಬಟ್ ಅದು ಕರೆಕ್ಟಾಗಿ ತಲುಪಿದ್ರೆ, ಈಗ ಸೇ ಫಾರ್ ಎಕ್ಸಾಂಪಲ್ ಎಮರ್ಜೆನ್ಸಿ ಏನು ಅಂದ್ರೆ, ನನ್ ಚೆಸ್ಟ್ ಪೇನ್ ಬಂದ್ಬಿಡ್ತು, ನಾನು ಅಯ್ಯೋ ನನ್ಗೆ ಶಕ್ತಿ ಇಲ್ಲ, ನಾನು ಈಗ ಹತ್ತಿರದಲ್ಲಿರೋ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಅನಾನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಹುಡ್ಕಾಡ್ಕೊಂಡು ಇಲ್ಲಿ ಬಸವೇಶ್ ನಗರ ಏನು ರಾಜಾಜಿನಗರದಿಂದ ಜಯದೇವ ಹಾಸ್ಪಿಟ್ಲ್ಗೆ ಹೋಗೋವರೆಗೂ ದಾರಿಯಲ್ಲಿ ಏನೋ ಅನಾನುಕೂಲ ಆದ್ರೆ ಮನುಷ್ಯನಿಗೆ, so he should reach the closest hospital
ಕರೆಕ್ಟ್. So ಇವಾಗ ಇಲ್ವಾ ಸ್ಕೀಮು?
ಇದೆ. ಆದರೆ ಅವೇರ್ನೆಸ್.
ಏನು ಅದರಲ್ಲಿ ಸಮಸ್ಯೆ ಏನು? ಇಲ್ಲ, ನಾನು ಕೇಳ್ತಾ ಇರೋದು as a private owner of an hospital, ಇದರಲ್ಲಿ ಯಾರನ್ನು ನಾವು ಬ್ಲೇಮ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
We are not trying to tell the system is wrong, but ಇವತ್ತು ಜನಗಳಿಗೆ ಯಾಕೆ ಯೂಸ್ ಆಗಲ್ಲ?
hmm
ಹಾಗೂ ಪ್ರೈವೇಟ್ ಹಾಸ್ಪಿಟಲ್ಗೆ it is a one kind of of income also. ಈಗ example, ಯಾವುದೋ ಒಂದು ಹುಡುಗ ಯಾರನ್ನೂ ಕರ್ಕೊಂಬಂದು ಅಡ್ಮಿಟ್ ಮಾಡ್ಬಿಟ್ಟು ಬಿಟ್ಬಿಟ್ಟು ಓಡ್ಬಿಡ್ತಾನೆ.
Correct correct ಹಾ ಹ್ಮ್ ಹೌದು
ಆ ಡೆಡ್ ಬಾಡಿ ಆಗಲಿ, ಯಾವುದು ಆಕ್ಸಿಡೆಂಟ್ ಆಗಲಿ, ಆಮೇಲೆ ನೀವು ನೀವು ಖರ್ಚು ಮಾಡಿರ್ತೀರಿ.
Correct.
So it is not that ಯಾರನ್ನೋ ಫ್ರೀಯಾಗಿ ಕೊಡಬೇಕು ಅಂತ ಇಲ್ಲ. ಸೊ ಸರ್ಕಾರ ಕೊಡೋದು ಯಾಕೆ ರೀಚ್ ಆಗ್ತಾ ಇಲ್ಲ?
ಹೌದು. ಅದೇ ಅವೇರ್ನೆಸ್ ಮತ್ತೆ ಆ ಲಿಂಕ್. ಈಗ ಎಷ್ಟೋ ಸಲ ಇವಾಗ ನೀವು refund system also is bad.
The refund system,
ಇವಾಗ ಹಂಗೆ ಹೇಳ್ಬೇಕು ಅಂದ್ರೆ, ಈಗ ಪೋಲಿಯೋ ಡ್ರಾಪ್ಸ್ ಹಾಕುವಂಥದ್ದು ನೀವು ನಿಮ್ಮ ಪೀರಿಯಡ್ ಇಂದ ನೋಡಿದ್ದೀರಿ. ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕಲ್ಲಿ ಅದು ಶುರು ಆಗಿದ್ದು.
right?
ಇವತ್ತು we are proud to tell that India is a polio free country ಅಂತ ಅಂದ್ಬಿಟ್ಟು, ಎರಾಡಿಕೇಟೆಡ್ ಅಂತ ಹೇಳ್ತೀವಿ. ಯಾಕೆ ಅಂದ್ರೆ ನಾನ್ ಸ್ಟಾಪ್ ಅಮಿತಾಬ್ ಬಚ್ಚನ್ ಮೇಲ್ಗಡೆಯಿಂದ ಹಿಡಿದು ಇಲ್ಲಿ ರಾಜ್ಕುಮಾರ್ ಸಾಹೇಬ್ರವರೆಗೂ ಎಲ್ಲರೂ ಪೋಲಿಯೋ ಡ್ರಾಪ್ಸ್ ಹಾಕೋದು ಹೆಂಗೆ ಹೆಂಗೆ ಅಂತ ಹೇಳ್ಕೊಂತ ಬಂದ್ರು. ಸೊ ಹಂಗಾಗಿ ಎಲ್ಲರಿಗೂ ನಾವು ಹೋಗ್ಬೇಕು, ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಬೇಕು ನಮ್ಮ ಮಕ್ಳುಗಳಿಗೆ ಅಂತ ಅಂದ್ಬಿಟ್ಟು. ಸೇಮ್ ವೇ ಇಯರ್ ಈ ಸ್ಕೀಮ್ಗೆ ಒಂದು ಪಬ್ಲಿಕ್ ಅವೇರ್ನೆಸ್. ಈಗ I should I take this ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ಈಗ ಪುನೀತ್ ರಾಜ್ಕುಮಾರ್ ಅವರು ಅವ್ರೇನಾದ್ರೂ ಇವತ್ತಿದ್ದಿದ್ರೆ, if you would have been a brand to tell, okay, ಈ harish ಸಾಂತ್ವನ ಅಂತ ಒಂದು ಸ್ಕೀಮ್ ಇದೆ, ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ, ಏನಾದ್ರೂ ಎಮರ್ಜೆನ್ಸಿ ಆದ್ರೂ go to the any private hospital, ask them to give you free service for that acute one hour two hours ಕೇಳಿ ಆ ಆಸ್ಪತ್ರೆಯವರು ಸಹಕಾರ ಮಾಡ್ತಾರೆ. ಅವರು ರಿಜಿಸ್ಟರ್ಡ್ ಆಗಿರ್ಬೇಕು ಒಂದು ಗೌರ್ಮೆಂಟ್ ಸ್ಕೀಮ್ಗಳಿಗೆ. ನಾವು ಆಯ್ತು will deliver the services ಅಂತ.
What in case a private hospital ಅವರು ನಾನು ರಿಜಿಸ್ಟರ್ ಆಗಿಲ್ಲಪ್ಪ, ಸೊ ನಾನು ನಿಮಗೆ ಸರ್ವಿಸ್ ಕೊಡೋಕ್ಕಾಗಲ್ಲ ಅಂತ ಅಂದಾಗ?
ಹಂಗೆ ಹೇಳ್ಬಾರ್ದು, ಹಂಗೆ ಹೇಳ್ಬಾರ್ದು. ಯಾವ ಪ್ರೈವೇಟ್ ಹಾಸ್ಪಿಟಲಲ್ಲಿ, ಇವಾಗ ನಮ್ಮ ಹಾಸ್ಪಿಟಲ್ ಅಂತಾನೆ ನಾನು ತಗೊಂಡ್ರೆ, ಎನಿ ಅಕ್ಯೂಟ್ ಎಮರ್ಜೆನ್ಸೀಸ್, ಅವರು ಯಾರು, ಅವ್ರು ಎಷ್ಟು ಶಕ್ತಿವಂತರು, ಏನು ಅನುಕೂಲ ಇದೆ ಅನಾನುಕೂಲ ಇದೆ, ಅವ್ರ ಮೆಡಿಕಲ್ ಬ್ಯಾಕ್ಗ್ರೌಂಡ್ ಏನು ಏನು ಕೇಳಬಾರ್ದು. ಅವ್ರಿಗೆ acute emergency service including medicine ಅವ್ರಿಗೆ ತಲುಪಬೇಕು. ಅವರು ನಮಗೆ ಫಾರ್ಚುನೇಟ್ ಇದ್ದರೆ, ನಾವು ನಾವು ಫಾರ್ಚುನೇಟ್ ಇದ್ರೆ ಮೆಡಿಸಿನ್ ವಾಪಸ್ ಕೊಡಿಸ್ತಾರೆ, ಅದಕ್ಕೆ ಆಗಿರೋ ಖರ್ಚನ್ನ ತಗುಲಿಸ್ತಾರೆ. ಆಮೇಲೆ ತುಂಬಿಸ್ಬಿಟ್ಟು ವಾಪಸ್ ಅವರು ನಾವು ಇಲ್ಲಿಂದ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತೀವಿ ಅಂತ ಹೇಳಿದಾಗ ನಾನು ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿಸಿ ಅವ್ರು ಗೌರ್ಮೆಂಟ್ ಹಾಸ್ಪಿಟಲ್ ಕಳ್ಸಿಕೊಟ್ಟಿದ್ದೀನಿ. ಎಷ್ಟೋ ಜನ ಶಕ್ತಿ ಇಲ್ಲ ನಮಗೆ, ಮೆಡಿಸಿನ್ ಮಾತ್ರ ತರಿಸ್ಕೊಡ್ತೀವಿ, ನಮಗೆ ಸರ್ವಿಸಸ್ ಬಿಡ್ಕೊಟ್ಬಿಡಿ ಅಂತ ಹೇಳ್ತಾರೆ, ಅವ್ರಿಗೆ ಉಚಿತವಾಗಿ ಕಳ್ಸಿಕೊಟ್ಟಿದ್ದೀನಿ.
ರೈಟ್, ಕರೆಕ್ಟ್.
ಅದು ತಪ್ಪಿಲ್ಲ. ಈಗ ಅಂತ ಕಾಪಾಡುವಂತ ಪ್ರಯತ್ನದಲ್ಲಿ ಮಾಡಿದ್ದೀವಿ.
ನೀವು ಒಂದು ಪ್ರಾಣವನ್ನು ಕಾಪಾಡುವಂಥ ಪ್ರಯತ್ನ ಪಟ್ಟಿದ್ದೀರಿ.
ಅಂಥದ್ರಲ್ಲಿ ಕೆಲವು ಸಲ ವಿಫಲನೂ ಆಗಿದ್ದೀವಿ.
ಕರೆಕ್ಟ್.
ಬೇಜಾರು ಮಾಡ್ಕೊಂಡಿದ್ದಾರೆ ಪೇಷಂಟ್ಗಳು, ಅಯ್ಯೋ ನಮ್ಮನ್ನು ಮೊದಲೇ ಕಳಿಸ್ಬಿಟ್ಟಿದ್ರೆ ಸರಿಯಾಗ್ಬಿಟ್ಟು, ಹತ್ತು ಹದಿನೈದು ನಿಮಿಷದಲ್ಲಿ ಏನ್ ವ್ಯತ್ಯಾಸ, ದಾರಿಲಿ ಸತ್ತೋಗ್ಬಿಡ್ತಿದ್ರು. ಪ್ರಯತ್ನ ಅಂತೂ ಮಾಡಿದ್ದೀವಿ ಪ್ರಾಮಾಣಿಕವಾಗಿ.
ಸೊ ಆ ಒಂದು ಸಂತೃಪ್ತಿ ನಮ್ಮ ಹತ್ರ ಇದೆ.
So it's ವೆರಿ ಕ್ಲಿಯರ್ಲಿ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲವರು ಅಕ್ಯೂಟ್ ಎಮರ್ಜೆನ್ಸಿಗಳನ್ನು ಅಡ್ರೆಸ್ ಮಾಡೋದು ತುಂಬ ಇಂಪಾರ್ಟೆಂಟು.
ಮಾಡಲೇಬೇಕು.
ಸೊ ಇರ್ರೆಸ್ಪೆಕ್ಟಿವ್ ಆಫ್ ಲಾಭ ನಷ್ಟ ಎಲ್ಲವನ್ನ ಬಿಟ್ಟು, ಒಂದು ಪಕ್ಷ ನಿಮಗೆ ಲಾಭನೇ ಬೇಕು ಅಂದರೆ ಹರೀಶ್ ಸಾಂತ್ವನ ಸ್ಕೀಮನ್ನು ನೀವು ಬಳಸ್ಕೊಳ್ಳಿ, ಜನಗಳಿಗೂ ಪ್ರಮೋಟ್ ಮಾಡಿ ಅಂತ ಹೇಳ್ತೀರಿ.
ಹ್ಮ್ ಹ್ಮ್ ಖಂಡಿತವಾಗ್ಲು ಖಂಡಿತವಾಗ್ಲು ಸರ್ಕಾರನೂ ಈ ನಿಟ್ಟಲ್ಲಿ ಹರೀಶ್ ಸಾಂತ್ವನ ಸ್ಕೀಮ್ನ ಇವಾಗ ಉಚಿತವಾಗಿ ಏನೇನೋ ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಇಷ್ಟು ಪಬ್ಲಿಸೈಸ್ ಮಾಡಿ ನಾವು ಮಾಡ್ತಾ ಇರುವಾಗ ಅದು ತಪ್ಪಲ್ಲ. ಅವರು ಏನೋ ಯಾವ ತಂದಿರೋ ಸ್ಕೀಮ್ಗಳನ್ನ ಇಂಪ್ಲಿಮೆಂಟ್ ಮಾಡಬೇಕು, ಅದಕ್ಕೆ ಪ್ರಮೋಟ್ ಮಾಡಬೇಕು, ಪರ್ಫೆಕ್ಟ್ಲಿ ಫೈನ್. ಬಟ್ ಅದೇ ಸಮಯದಲ್ಲಿ ಇದನ್ನು ಹೇಳಿದ್ರೆ ಪ್ರಾಬಬ್ಲಿ ಎಷ್ಟೊಂದು ಡೆತ್ಸ್ನ ಅವಾಯ್ಡ್ ಮಾಡ್ಬೋದು ಅಕ್ಯೂಟ್ ಎಮರ್ಜೆನ್ಸಿಯಿಂದ ಅದು. And at the same time ಇವಾಗ ರೀಇಂಬರ್ಸ್ಮೆಂಟ್, ಇವಾಗ ನಾನು ಹರೀಶ್ ಸಾಂತ್ವನ ಸರ್ವಿಸ್ ಕೊಡ್ತೀನಿ, ಹದಿನೈದು ಸಾವಿರ ಇದೆ ಅಂದ್ರೆ ಹದಿನೈದು ಸಾವಿರ ಬಿಲ್ ಮಾಡಬೇಕು ಅಂತ ಇಲ್ಲ, ಮೂರೇ ಸಾವಿರ ಬಿಲ್ ಮಾಡ್ಬೋದು, ಎರಡೇ ಸಾವಿರ ಮಾಡ್ಬೋದು, ಐವತ್ತು ಐನೂರು ರೂಪಾಯಿ ಮಾಡ್ಬೋದು. ಆನಂತರ ಹದಿನೈದು ಸಾವಿರಕ್ಕಿಂತ ಜಾಸ್ತಿನೂ ಬಿಲ್ ಆಗ್ಬೋದು. ಈಗ ಒಂದು ಎಮರ್ಜೆನ್ಸಿಗೆ ಬಂದ್ಬಿಟ್ಟು I C U ಹೋದ, ವೆಂಟಿಲೇಟರ್ ಮೇಲೆ ಹಾಕಿದ್ರು ಅಂದ್ರೆ ಒಂದೇ ಒಂದು ದಿವಸದಲ್ಲಿ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಖರ್ಚು ಬಂದ್ಬಿಡ್ತದೆ. ಹಂಗಿದ್ದಾಗ ಹದಿನೈದು ಸಾವಿರನೇ ನೀವು ಕೊಡ್ತೀವಿ ಅಂದ್ರೆ ನಾವು ಇಲ್ಲಿ ಹೋಗ್ಬೇಕು ಅನ್ನೋ ಪರಿಸ್ಥಿತಿಗೆ ಬರ್ತಾರೆ ಎಷ್ಟೋ ಆಸ್ಪತ್ರೆಗಳಲ್ಲೂ. ಆವಾಗ patient should be in a position to fill up that difference. ಹಾಂ ಆಯ್ತು ಸರ್, ಏನು ಪರವಾಗಿಲ್ಲ, ಪ್ರಯತ್ನ ಮಾಡಿದ್ದೀರಿ, ನಾನು ವ್ಯತ್ಯಾಸ ಮಾಡಿದ್ದೀನಿ, ನಾನು ಅದು ಉಳಿದಿದ್ದನ್ನು ನಾನು ತುಂಬಿಸ್ಕೊಡ್ತೀನಿ ಅಂತ ಹೇಳ್ಬೇಕು.